ಸ್ನೇಹಿತರೆ ನಮಸ್ಕಾರ, ಎಲ್ಲ ಆಟೋ ಚಾಲಕರಿಗೆ ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಆಟೋ ಚಾಲಕರಿಗೆ, ನಮ್ಮ ಮಿತ್ರ ಚಾಲಕರಿಗೆ ಒಂದು ಒಳ್ಳೆ ವಿಚಾರ, ದಯವಿಟ್ಟು ತಿಳ್ಕೊಳ್ಳಿ ಎಲ್ಲರೂ. ಇದು ಒಳ್ಳೆ ಎಲ್ಲರೂ ತಿಳ್ಕೊತದಾನೆ. ಇಲ್ಲಿ ನಮ್ಮ ಸ್ನೇಹಿತರು ಹರೀಶ್ ಅವರು, ಅವ್ರ ಜೊತೆಗೆ ಇಲ್ಲಿ ಬರ್ತಾಯಿದ್ರು, ಮಾತಾಡಿಸಿದ್ರು. ಅವ್ರ ಜೊತೆ ಕುಂತ್ಕೊಂಡು ನಾನು ತುಂಬ ದಿವಸದಿಂದ ಆಟೋದಲ್ಲೇ ಕುತ್ಕೊಂಡು ವೀಡಿಯೋ ಮಾಡಬೇಕು, ಆಟೋ ಚಾಲಕರಿಗಾಗಿ, ಆಟೋ ಚಾಲಕರಿಗೋಸ್ಕರ ಒಂದು ಉತ್ತಮವಾದ ಮಾಹಿತಿ. ದಯವಿಟ್ಟು ಇವತ್ತೆಲ್ಲ ನೀವೇನು ಆ ಯಾರೋ ಹುಚ್ಚ ಜಗದೀಶನೆಲ್ಲ ಬೈತಿರಲ್ಲ, ಬೈಯಕ್ಕೆ ಹೋಗ್ಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ ನಿಮಗೆ. ಯಾಕಂದ್ರೆ ನೀವು ಆಟೋ ಚಾಲಕರು, ನಿಮ್ಮ ಹತ್ರ ಆಟೋದಲ್ಲಿ ಏನೇನು ಇಡಬೇಕು ಅದೆಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ಯಾರನ್ನೂ ಏನು ಬೈಯೋದು ಅವಶ್ಯಕತೆ ಇಲ್ಲ. ನಮಗೆ ಆಟೋ DL ಇರಬೇಕು, ಮತ್ತು ಪರ್ಮಿಟ್ ಇರಬೇಕು, FC ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಎಲ್ಲ ದಾಖಲೆಗಳು ಕೂಡ ಆಟೋದಲ್ಲಿ ಇರಬೇಕು. ಆಮೇಲೆ ಇವತ್ತು ಓಲಾ, ಊಬರು, ರ್ಯಾಪಿಡಲ್ಲಿ ಡ್ಯೂಟಿ ಮಾಡಿದ್ರೆ RTOದವ್ರು ಫೈನ್ ಹಾಕ್ತಾ ಇದ್ದಾರೆ, ಅದು ಹಾಕಂಗಿಲ್ಲ. ಆದರೆ ನಿಮಗೊಂದು ಉತ್ತಮವಾದ ಮಾಹಿತಿ ಕೊಡ್ತೀನಿ ಕೇಳಿ. ನೀವು ಒಳ್ಳೆ ಪ್ರಾಮಾಣಿಕರು, ಸುಮಾರು ಜನ ಎಲ್ಲ ಕೆಟ್ಟವ್ರು ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಎಲ್ಲದರಲ್ಲೂ ಕೆಟ್ಟವ್ರು ಇದ್ದಾರೆ, ಜನಗಳೂ ಕೆಟ್ಟವ್ರು ಇದ್ದಾರೆ. ಯಾರು ಇಲ್ಲಿ ಭೂಮಿ ಮೇಲೆ ಸತ್ಯ ಹರಿಶ್ಚಂದ್ರ ತುಂಡುಗಳು ಇಲ್ಲ ಇಲ್ಲಿ. ಆ ಥರ ಇದ್ದಿದ್ರೆ ಈ ನಮ್ಮ ದೇಶ ಭೂಮಿ ತಾಯಿ ಒಂಥರ ನಾವೆಲ್ಲ ಸ್ವರ್ಗದಲ್ಲಿ ಜೀವನ ಮಾಡ್ತಿದ್ವಿ, ಹಂಗಾಗಿರೋದು. ಅದರಿಂದ ಎಲ್ಲರೂ ಒಂದೊಂಥರ ಕೆಟ್ಟ ಕೆಲಸ ಮಾಡ್ಕೊಂಡು ಇಲ್ಲಿ ಭೂಮಿ ಮೇಲೆ ಜೀವನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ ಎಲ್ಲರೂ. ನಾನೇನು ಸತ್ಯ ಹರಿಶ್ಚಂದ್ರ ತುಂಡು ಅಲ್ಲ, ಎಲ್ಲರೂ ಇಲ್ಲಿ ಒಂದೊಂದು ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಅವ್ರವ್ರ ಹೊಟ್ಟೆಪಾಡಿಗೋಸ್ಕರ, ಅವ್ರವ್ರ ಜೀವನಕ್ಕೋಸ್ಕರ ಏನೋ ಒಂದು ಮಾಡ್ತಾರೆ. ಆದರೆ ಅವ್ರಿವ್ರ ತಲೆ ಒಡೆದು ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಏನಪ್ಪ ಅಂದರೆ, ನೀವು ಇವತ್ತು ಮನೆ ಮುಂದಕ್ಕೆ ಓಲಾ, ಊಬರ್ ಆಟೋ ಬುಕ್ ಮಾಡಿದ್ರೆ ಮನೆ ತಕ್ಕ ಬರುತ್ತೆ. ಈ ಓಲಾ, ಊಬರ್ ಇವೇನು ಇದಾವಲ್ಲ ಕಂಪ್ನಿಗಳು, ಇವಕ್ಕೆ ಪರ್ಮಿಷನ್ ಕೊಟ್ಟಿರೋದು ಬರೀ ಕಾರ್ಗಳಿಗೆ ಮಾತ್ರ. ಕಾರ್ಗಳಿಗೆ ಮಾತ್ರ ಓಲಾ ಊಬರ್ ಏನು ಮಾಡಲ್ಲ. ಆಮೇಲೆ ನೀವು ಆಟೋ ಚಾಲಕರು ಓಲಾ ಊಬರ್ ಬುಕ್ ಮಾಡಿದರೆ ನೀವು ಮನೆ ತಕ್ಕ ಹೋಗಿ ಅಲ್ಲಿ ಸಾರ್ವಜನಿಕರು ಯಾರು ಬುಕ್ ಮಾಡಿರ್ತಾರಲ್ಲ ಗ್ರಾಹಕರು, ಅವ್ರಿಗೆ ತಿಳಿಸಿ, ನೋಡಿ ಸಾರ್, ಈ ಓಲಾ ಊಬರಲ್ಲಿ ಜಾಸ್ತಿ ಬರುತ್ತೆ, ಅದರಿಂದ ನಾನು ಮೀಟ್ರ್ ಹಾಕ್ತೀನಿ, ಆ ಓಲಾ ಊಬರ್ದು ಕ್ಯಾನ್ಸಲ್ ಮಾಡಿಸಿ, ಆ ಬುಕ್ ಮಾಡಿರ್ತಾರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿಸಿ, ಆ ದುಡ್ಡು ಜಾಸ್ತಿ ಬರುತ್ತೆ ಅಂತೇಳಿ ಅದನ್ನು ಹಾಕೊಂಡು ಹೋದರೆ ಮುಂದೆ ಯಾವನಾದರೂ ಅಲ್ಲಿ ಇರ್ತಾನಲ್ಲ ಮುಂದೆಗಡೆ ಅಯೋಗ್ಯರು, ಆ RTOದವರು ಓಲಾ ಊಬರ್ ಮೇಲೆ ಕಿಸಿಯೋಕೆ ಆಗದೆ ಇರೋರು ಇಲ್ಲಿ ಸಣ್ಣ ಆಟೋ ಚಾಲಕರ ಮೇಲೆ ಕಿಸಿತಾ ಇದ್ದಾರೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರೆಲ್ಲ ಬಿಸ್ಕತ್ ಕೊಟ್ಟಿರ್ತಾರೆ, ಸರ್ಕಾರಕ್ಕೂ ಬಿಸ್ಕತ್ತು, ಗುಡ್ಡೆ ಬಿಸ್ಕತ್ ಕೊಟ್ಟಿರ್ತಾರೆ, ಚೆನ್ನಾಗಿರೋದು ಕ್ರೀಮ್ ಬಿಸ್ಕತ್ ಕೊಟ್ಟಿರ್ತಾರೆ. ಅದೆಲ್ಲ ತಿನ್ಕೊಂಡು ಇವರು ಈ ಕೆಲಸ ಮಾಡ್ತಾ ಇದ್ದಾರೆ, ಆಟೋ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಓಲಾ ಊಬರ್ ಕಂಪ್ನಿಯವ್ರ ಮೇಲೆ ಯಾರು ದಬ್ಬಾಳಿಕೆ ಮಾಡ್ತಾ ಇಲ್ಲ. ಅದರಿಂದ ನೀವು ಆಟೋ ಚಾಲಕರು ಇವ್ರ ಜೊತೆ ಕುಂದಿಸ್ಕೊಂಡು ಹೇಳ್ತಾ ಇದ್ದೀನಿ, ಇವ್ರಿಗೂ ಹೇಳ್ತಾ ಇದ್ದೀನಿ, ಯಾರು ಆಟೋ ಊಬರಲ್ಲಿ ಓಲಲ್ಲಿ ಬುಕ್ ಮಾಡ್ತಾರೋ ಅಲ್ಲಿಗೆ ಬುಕ್ ಮಾಡ್ಕೊಂಡು ಹೋಗಿ ನೀವು ಅಲ್ಲಿಗೆ ತೋರಿಸಿ, ಅವರಿಗೆ ಜಾಗೃತಿ ಮೂಡಿಸಿ, ನೋಡಿ ಓಲಾ ಊಬರಲ್ಲಿ ಮೀಟ್ರ್ ಜಾಸ್ತಿ ಬರುತ್ತೆ, ದುಡ್ಡು ಜಾಸ್ತಿ ತೋರಿಸುತ್ತೆ, ಈಗ ನಮಗೆ ಸರ್ಕಾರ ಇಷ್ಟು ಮಾಡಿದೆ ಈ ಆಟೋದಲ್ಲಿ, ಅದರಿಂದ ಈ ಒರಿಜಿನಲ್ ಮೀಟ್ರ್ ಹಾಕ್ತೀವಿ, ಈ ಓಲಾ ಊಬರ್ ಆಫ್ ಮಾಡಿ, ದುಡ್ಡು ಅವ್ರಿಗೆ ಹೋಗುತ್ತೆ. ಆಮೇಲೆ ಖಂಡಿತ ಇದು ಅವ್ರಿಗೆ ಹೋಗುತ್ತೆ, ನಿಮಗೇನು ಬರಲ್ಲ ಇದು. ನೀವು ಯಾಕೆ ಆ ಓಲಾ ಊಬರ್ ಹಾಕೊಂಡು ಹೋಗಿ ದಂಡ ಕಟ್ತೀರಿ? ಅದರಿಂದ ಯಾರ್ಯಾರು ಇಷ್ಟು ದಿನ ಈ ಊಬರು ಓಲಾ ಏನೇನು ಇದಾವಲ್ಲಪ್ಪ, ಇವಕ್ಕೆಲ್ಲ ನೀವು ಯಾರು ನೋಟಿಸ್ ಕೊಟ್ಟಿದಾರಲ್ಲ ದಂಡ ಕಟ್ಟಿ ಅಂತಂದೇಳಿ, ಇವಕ್ಕೆ ಯಾರು ನೀವು ದಂಡ ಕಟ್ಟಕ್ಕೆ ಹೋಗಬೇಡಿ. ಆ ಓಲಾ ಊಬರ್ ಕಂಪ್ನಿಯವ್ರಿಗೆ ಮಕ್ ಮಕ್ ಹೋಗಿರಿ. ತಿರ್ಗಾ ನೀವು ಇಷ್ಟೆಲ್ಲ ದಂಡ ಹಾಕಿದ್ರು ಕೂಡ ಕೆಲವ್ರಿನ್ನ ಆ ಓಲಾ ಊಬರಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀರಾ. ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ಹೇಳಿದ್ನಲ್ಲ, ಆನ್ ಮಾಡ್ಕೊಳ್ಳಿ, ಮನೆ ತಕ್ಕ ಹೋಗಿ ಅವ್ರಿಗೆ ಅಚ್ಚುಕಟ್ಟಾಗಿ ತಿಳಿಸಿ. ಇದರಲ್ಲಿ ಓಲಾ ಊಬರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ, ನಮಗೆ ಕೆಟ್ಟ ಹೆಸರು ಬರ್ತಾ ಇದೆ. ಅದರಿಂದ ನಮಗೆ ಸರ್ಕಾರ ನಮಗೇನು ಇವತ್ತು ಕೊಟ್ಟಿದೆಯಲ್ಲ, ಅದರಿಂದ ನಾವು ಮೀಟ್ರ್ ಹಾಕೊಂಡು ಓಡಿಸ್ತೀನಿ ಅಂತಂದು ಹೇಳಿಬಿಟ್ಟು ಈ ರೀತಿ ಸುಮಾರು ಒಂದು ಆಟೋ ಚಾಲಕರು ಇದನ್ನು ಜಾಗೃತಿ ಮೂಡಿಸಿದ್ರೆ ಅವಾಗ ಇದು ಒಂದು ಹಂತಕ್ಕೆ ಬರುತ್ತೆ. ದಯವಿಟ್ಟು ನೀವು ಓಲಾ ಊಬರ್ ಆ್ಯಪ್ ಇಟ್ಕೊಳ್ಳಿ, ಅದರಲ್ಲಿ ಡ್ಯೂಟಿ ಮಾಡಬೇಡಿ. ಬುಕ್ ಮಾಡಿದ್ರೆ ಹೋಗಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಮೀಟ್ರಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು 3 ತಿಂಗಳಷ್ಟೇ ಈ ಏನು ಬೇಕ್ರಿಗಳಿಗೆ ಆ ಟೊಮೆಟೊ ಹಣ್ಣು ಮಾರೋರಿಗೆಲ್ಲ ಕೆಲವರು ನೋಟಿಸ್ ಕೊಟ್ಟಾರಲ್ಲ, ಆ ಥರ ನಿಮಗೂ ಕೊಡ್ತಾರೆ ನೋಟಿಸು. ಯಾಕಂದರೆ ನಿಮ್ಮ ದಾಖಲೆ ಎಲ್ಲ ಏನು ಈ ಕಂಪ್ಯೂಟ್ರಲ್ಲಿ ಇವಾಗ ಆ್ಯಡ್ ಆಗುತ್ತೆ, ಎಲ್ಲ ಫುಲ್ಲು ಕಂಪ್ಯೂಟರ್ಗಲ್ಲಿ ಮಾಡ್ತಾರೆ. ಆ ಕಂಪ್ಯೂಟ್ರಲ್ಲಿ ನಿಮ್ದು ಒಂದು ನಂಬರ್ ಹೊಡೆದ್ರೆ ಎಲ್ಲ ನಿಮ್ಮ ದಾಖಲೆನೇ, ನಿಮ್ಮ ಹಣೆ ಬರ ಎಲ್ಲ ಬಂದ್ಬಿಡ್ತತೆ. ಅದರಿಂದ ಬ್ಯಾಂಕಲ್ಲಿ ಎಷ್ಟು ವ್ಯವಹಾರ ಮಾಡಿದಿರಿ, ಬ್ಯಾಂಕಿಗೆ ಎಷ್ಟು ಬಂದಿದೆ ದುಡ್ಡು, ಅದೆಲ್ಲ ಕೂಡ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಆ ಓಲಾ ಊಬರ್ ಆಯೋಗ್ನವ್ರು ಕಟ್ಟಿರ್ತಾರೆ, ಸ್ವಲ್ಪ ಸ್ವಲ್ಪ ಎಂಜಲ್ ಕಾಸು ಕೊಟ್ಟಿರ್ತಾರೆ ಸರ್ಕಾರದವ್ರಿಗೆ. ಅದರಿಂದ ಅವ್ರನ್ನೇನು ಮಾಡಲ್ಲ. ಅದರಿಂದ ನಿಮ್ಮಂಥವ್ರಿಗೆ ಈ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರ್ಸೋಕೆ ಈ ರಾಜ್ಯ ಸರ್ಕಾರದವರು ಈ ಕೇಂದ್ರ ಸರ್ಕಾರ ಹೆಸರು ಹೇಳ್ಕೊಂಡು ಬೇಕ್ರಿ ಅವ್ರಿಗೆ, ಟೊಮೆಟೊ ಮಾಡೋರಿಗೆ, ಕೊತ್ತಂಬರಿ ಸೊಪ್ಪು ಮಾಡೋರಿಗೆ ಈ ಥರ ನೋಟಿಸ್ ಕೊಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಇನ್ನೊಂದು 3 ತಿಂಗಳಷ್ಟೇ, ಆಮೇಲೆ ನಿಮಗೂ ನೋಟಿಸ್ ಬರುತ್ತೆ. ಬ್ಯಾಂಕಿಗೆ ದಿನ ಇಷ್ಟು ದುಡ್ಡು ಹೋಗುತ್ತೆ, ಗೊತ್ತಾಯ್ತಾ? ನೀವು ದುಡ್ಡು ಜಾಸ್ತಿ ಬಂದ್ಬಿಡ್ತತೆ, 1,000 ದುಡ್ಕೊಂಡು ಮನೆಗೆ ಹೋಗ್ಬಿಡೋಣ ಬೇಗ ಅಂತಂದು ಹೇಳಿ ಈ ಥರ ಡ್ಯೂಟಿ ಮಾಡ್ತೀರಾ. ಅದರಿಂದ ಮಾಡೋಕ್ಕೆ ಹೋಗ್ಬೇಡಿ. ನಾನು ಹೇಳಿದ್ದು ಇಷ್ಟ ಗಂಟ ಹೇಳಿದ್ದು ಈ ನಮ್ಮ ಆಟೋ ಚಾಲಕರಿಗೆ ಏನು ಇಷ್ಟ ಆಗಿದೆ ಅವ್ರ ಹತ್ರ ಒಂದೆರಡು ಮಾತು ಕೇಳೋಣ.
ಹೌದು,
ಏನು ಸರ್, ನಾನು ಹೇಳಿದ್ದು ನಿಮ್ಗೆ ಇಷ್ಟ ಆಯ್ತಾ ಏನು?
ಖಂಡಿತ ಖಂಡಿತ ನಿಜ ಅಣ್ಣ, ಖಂಡಿತ ನಿಜ. ನೀವು ಹೇಳ್ದಂಗೆ ಈಗ ಏನಿದೆ, ಈಗ ಬೇಕರಿಗಳಿಗೆಲ್ಲ ಇದು ಮಾಡಿದೆ ಅಂತ ಹೇಳಿದಾರಲ್ಲ, ಹಂಗಾಗಿ 100% ನಮ್ಗೆ ಆಟೋದವ್ರಿಗೆ ಸಹ ಗ್ಯಾರಂಟಿ ನೋಟಿಸ್ ಕೊಡ್ತಾರೆ.
ನಿಮ್ಮ ಆಟೋ ಚಾಲಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹೇಳಿ?
ಖಂಡಿತ ನೀವು ಹೇಳ್ದಂಗೆ ನಾವು ಈಗ ಮೀಟ್ರಲ್ಲಿ ಡ್ಯೂಟಿ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಸಹ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಸರ್ಕಾರ ಒಂದು ಆ್ಯಪ್ ಬಿಟ್ಬಿಟ್ರೆ ತುಂಬ ಒಳ್ಳೇದು ಸರ್. ಇದು ರಗಳೇನೇ ಇರಲ್ಲ. ಸರ್ಕಾರದಿಂದ ಒಂದು ಆ್ಯಪ್ ಬಿಟ್ಬಿಟ್ರೆ ನಮಗೆ ರಗಳೇನೇ ಇರಲ್ಲ. ಸೊ ಹಂಗಾಗಿ ನಾವು ಆದಷ್ಟು ಇದನ್ನ ನೀವು ಹೇಳ್ದಂಗೆ ಅವಾಯ್ಡ್ ಮಾಡಬೇಕು. ಈಗ ಬೇಕರಿಯವರಿಗೆ ನೋಟಿಸ್ ಕೊಟ್ಟಂಗೆ ನಮಗೂ ಸಹ ಕೊಡ್ತಾರೆ ಅನ್ನೋ ಮಾಹಿತಿ ಹೇಳ್ತಿದ್ದೀರಾ, ತುಂಬಾ ಧನ್ಯವಾದಗಳು ನಿಮಗೆ. ಯಾಕೆಂದ್ರೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಲವಾರು ಜನಕ್ಕೆ ಈ ವಿಷಯ ಗೊತ್ತೇ ಇಲ್ಲ. ಸೊ ಹಾಗಾಗಿ ನೀವು ಹೇಳ್ದಂಗೆ ನಾವು ಮೀಟರ್ ಹಾಕೊಂಡು ನೀವು ಹೇಳ್ದಂಗೆ ಹೋಗಿ ಕ್ಯಾನ್ಸಲ್ ಮಾಡ ಅಂದ್ರೆ ಇದಕ್ಕಿಂತ ಮುಖ್ಯವಾಗಿ ನಮಗೆ ಸರ್ಕಾರದ ಆ್ಯಪ್ ಬಿಟ್ಬಿಟ್ರೆ ಖಂಡಿತ ಒಳ್ಳೇದು.
ಸರ್ಕಾರಗಳು ಇಷ್ಟೊಂದು ರಿಸ್ಕ್ ತಗೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ಆರಾಮಾಗಿ ಬರ್ಬೇಕು ದುಡ್ಡು.
ಹ್ಮ್ ಹ್ಮ್
ಸರ್ಕಾರಗಳು ತುಂಬ ರಿಸ್ಕ್ ತಗೊಂಡು ಮಾಡಿದ್ರೆ ಯಾಕೆ ನಾವೆಲ್ಲ ಇಂಥ ಪರಿಸ್ಥಿತಿ ಇರ್ತಾ ಇರಲಿಲ್ಲ.
ಹೌದು.
ಸರ್ಕಾರಗಳು ಯಾವುದೇ ಸರ್ಕಾರ ಬಂದ್ರೂ ಸರ್ಕಾರ ಈ ಜವಾಬ್ದಾರಿ ತಗೊಳ್ಳಲ್ಲ, ಯಾಕಂದ್ರೆ ಅದರಲ್ಲೂ ಕೂಡ ಸಮಸ್ಯೆಗಳು ಉದ್ಭವ ಮಾಡ್ತಾರೆ.
ಹ್ಮ್ ಹ್ಮ್
ಅದರಿಂದ ಇದು ನಾವೇ ಎಚ್ಚೆತ್ಕೊಂಡ್ರೆ, ನಾವೇ ಬದಲಾವಣೆ ಆದರೆ ಸರ್ಕಾರನೇ ಬದಲಾವಣೆ ಮಾಡ್ಬೋದು.
ಹಾಂ,
ಅದರಿಂದ ಇದು ಪ್ರತಿಯೊಬ್ಬ ಆಟೋ ಚಾಲಕರಿಗೂ ಇದು ಒಂದು ಉತ್ತಮವಾದ ಸಂದೇಶ ನಾನು ಅಂತ ಅನ್ಕೊಂಡಿದ್ದೀನಿ.
ಓಕೆ, ಹಾಂ ಹಾಂ ಹ್ಮ್ ಖಂಡಿತ ಖಂಡಿತ ಸಂದೇಶ ಇಲ್ಲ, ಖಂಡಿತ ಸಂದೇಶ.
ಇವರು ಕೂಡ ತಿಳಿಸಿದ್ದಾರೆ. ದಯವಿಟ್ಟು ಮುಂದಿನ ದಿವಸದಲ್ಲಿ ಆಟೋದವರು ಈ ಕೆಲಸ ಮಾಡಿ, ಓಲಾ ಊಬರ್ ಬುಕ್ ಮಾಡ್ಕೊಳ್ಳಿ, ಅಲ್ಲಿಗೆ ಹೋಗಿ ಮನೆ ತಕ್ಕ ಅದನ್ನು ಮೀಟ್ರ್ ಬದಲಾವಣೆ ಮಾಡಿ ಅಂತ ಕೇಳ್ಕೊತ ಇದೀನಿ. ಆಮೇಲೆ ಇನ್ನೊಂದು 3 ತಿಂಗಳಷ್ಟೇ, ಆದಷ್ಟು ನಿಮಗೂ ಕೂಡ ನೋಟಿಸ್ ಬರುತ್ತೆ.
ಓಕೆ, ಹಾಂ
ಯಾಕಂದ್ರೆ ಎಷ್ಟೋ ಜನ ಆಟೋ ಚಾಲಕರು ಈ ಮೀಟ್ರ್ ಆಟೋ ಆಪುಗಳಲ್ಲಿ ಡ್ಯೂಟಿ ಮಾಡಿದ್ದೀರಾ, ಅದು ಅಕೌಂಟಿಗೆ ಹೋಗಿದೆ ದುಡ್ಡು.
ಡ್ಯೂಟಿ ಮಾಡ್ತಾ ಇದ್ದೆ, ಹೌದು. ಹ್ಞೂ.
ಅದರಿಂದ ಅಲ್ಲಿ ಬ್ಯಾಂಕಲ್ಲಿ ಚೆಕ್ ಆಗುತ್ತೆ ನಿಮ್ಮ ಅಕೌಂಟ್ಗೆ ಎಷ್ಟು ದುಡ್ಡು ಬಂದಿದೆ ಅಂತಂದೇಳಿ. ಅದಕ್ಕೂ ಕೂಡ ಈ ಸರ್ಕಾರದವರು 100% ನಿಮಗೆ ನೋಟಿಸ್ ಕಳಿಸ್ತಾರೆ, ಇಷ್ಟಿಷ್ಟು ಟ್ಯಾಕ್ಸ್ ಕಟ್ಟಬೇಕಂತಂದು ಬರುತ್ತೆ. ಯಾಕಂದ್ರೆ ನಿಮ್ಮ ಹಣೆ ಬರ ನೀವೆಲ್ಲ ಕೊಟ್ಬಿಟ್ಟಿದ್ದೀರಲ್ಲ ಕಂಪ್ನಿಗಳಿಗೆ, ಹೇ ನಾನು ಓಲಾ ಊಬರಲ್ಲಿ ಡ್ಯೂಟಿ ಮಾಡ್ತೀನಿ ಅಂತಂದೇಳಿ ದೊಡ್ಡ ಅಸ್ತಿಕೆಯಲ್ಲಿ ಕೊಟ್ಬಿಟ್ಟಿದ್ದೀರಲ್ಲ, ಅದೆಲ್ಲ ಮುಂದೆ ಅನುಭವಿಸಬೇಕಾಗಿದೆ.
ಕಂಪ್ನಿಗಳಿಗೆ ರೆಕಾರ್ಡ್, ಹೌದು ಹೌದಣ್ಣ, ಖಂಡಿತ. ಹಾಂ. ಹ್ಞೂ.
ನೀವು ಈಗಲೇ ಎಚ್ಚೆತ್ಕೊಂಡು ನಾವು ಹೇಳಿದ ಕೆಲಸ ಮಾಡಿದರೆ ನಿಮಗೆ ಅದು ಭಾಳ ಒಳ್ಳೇದಂತ ಹೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆ ಆಗಲಿ. ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.